ವೀಕ್ಷಕರೇ, ಕಳೆದ ವರ್ಷದವರೆಗೂ ಪ್ರಸಾರವಾಗುತ್ತಿದ್ದ ಕನ್ನಡ ಚಾನೆಲ್ನ ಗಿಣಿರಾಮ ಸೀರಿಯಲ್ ಒಂದು ಕಾಲದಲ್ಲಿ Colors Kannada ಚಾನೆಲ್ ಟಾಪ್ ಸೀರಿಯಲ್ಗಳಲ್ಲಿ ಒಂದಾಗಿತ್ತು. ತನ್ನ ವಿಭಿನ್ನವಾದ ಕಥೆಯಿಂದ ಜನರ ಮೆಚ್ಚುಗೆಗೆ ಪಾತ್ರವಾಗಿದ್ದ ಗಿಣಿರಾಮ serial R T P T R ಪಿಯಲ್ಲಿ ಕೂಡ ಮೈಲುಗಲ್ಲು ಸಾಧಿಸಿತ್ತು. ಆದರೆ ಇದ್ದಕ್ಕಿದ್ದಂತೆ ಹಾಗೆ ಕಲರ್ಸ್ ಕನ್ನಡ ಗಿರಿ ಚಾನೆಲ್ನ ಗಿಣಿರಾಮ ಸೀರಿಯಲ್ ಅನ್ನು ಸ್ಟಾಪ್ ಮಾಡುವ ಸಿಚುವೇಶನ್ ಎದುರಾಗಿತ್ತು. ನಯನಾ ನಾಗರಾಜ್ ಅವರನ್ನು ಬೇರೆ ಎಲ್ಲ ಸೀರಿಯಲ್ಗಳಿಗಿಂತಲೂ ಬ್ಯಾನ್ ಮಾಡಲಾಯಿತು. ಅಷ್ಟಕ್ಕೂ ವೀಕ್ಷಕರೇ, ಗಿಣಿರಾಮ ಸೀರಿಯಲ್ ಅರ್ಧಕ್ಕೆ ಗಿರಿರಾಮ ಸೀರಿಯಲ್ ಅರ್ಧಕ್ಕೆ ನಿಂತಿದ್ದು ಏನು, ನಯನ ನಾಗರಾಜ್ ಅವರನ್ನು ಸೀರಿಯಲ್ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಿದ್ದೇಕೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ಸೀರಿಯಲ್ಗಳನ್ನು ಹೆಚ್ಚಾಗಿ ನೋಡುವ ಮತ್ತು ನಿಮ್ಮ ತಾಯಂದಿರು ತುಂಬ ಇಷ್ಟಪಡುತ್ತಿದ್ದವರು ಯಾರು ಕಂಟೆಸ್ಟೆಂಟ್ ಈ ಥರಲ್ಲಿ ಇದ್ದರೆ ನೀವು ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ವೀಕ್ಷಕರೇ, ಗಿಣಿರಾಮ ಸೀರಿಯಲ್ ನಟಿ ನಯನ ನಾಗರಾಜ್ ಅವರನ್ನು ಸೀರಿಯಲ್ ಇಂಡಸ್ಟ್ರಿಯಿಂದ ಕಂಪ್ಲೀಟಾಗಿ ಬ್ಯಾನ್ ಮಾಡಲಾಗಿದ್ದು ಇದೇ ಕಾರಣ ಏನು ಅಂದರೆ ನೋಡೋದಾದರೆ, ಸ್ವಂತ ನಯನ ಅವರೇ ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ಹೇಳಿರುವ ಪ್ರಕಾರ ಗಿರಿನಾರಾಮ್ ಗಿರಿ ಗಿಣಿರಾಮ ಸೀರಿಯಲ್ ಶೂಟಿಂಗ್ನಲ್ಲಿ ನಯನ ಅವರಿಗೆ ಸಾಕಷ್ಟು ಕಿರುಕುಳವನ್ನು ನೀಡಲಾಗುತ್ತಿದ್ದಂತೆ. ಅವಾಚ್ಯ ಶಬ್ದಗಳಿಂದ ನಟಿ ನಯನ ಅವರನ್ನು ಬೈದು ಅವಮಾನ ಮಾಡುತ್ತಿದ್ದರಂತೆ. ಅಷ್ಟೇ ಅಲ್ಲ, ನಯನ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ತುಂಬಾನೇ ಕೆಟ್ಟ ಪದಗಳಿಂದ ಬಳಸಿ ನಿಂದನೆ ಮಾಡಿದ್ರಂತೆ. ಇದರ ಬಗ್ಗೆ ದೂರನ್ನು ಕೂಡ ಕಲರ್ಸ್ ಕನ್ನಡ ಸಿನಿ ಕನ್ನಡಕ್ಕೆ ಕೊಟ್ಟಿದ್ರಂತೆ ನಯನ ಅವರು. ಆದರೆ ಕಲರ್ಸ್ ಕನ್ನಡ ಕೂಡ ಅಷ್ಟೊಂದು ಗಮನ ಹರಿಸಿಲ್ಲ ಅಂತ ನಯನ ಅವರು ಹೇಳಿದ್ದಾರೆ. ಈ ಕಾರಣದಿಂದ ನಟಿ ನಯನ ಅವರು ಅರ್ಧದಲ್ಲೇ ಗಿಣಿರಾಮ ಸೀರಿಯಲ್ನನ್ನು ಬಿಟ್ಟಿದ್ದಾರೆ ಅಂತ ಹೇಳಬಹುದು. ಕಾರಣ ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ ಅಂತ ಗಿಣಿರಾಮ ಸೀರಿಯಲ್ನ ನಿರ್ಮಾಪಕರು ಸೇರಿ ಎಲ್ಲರೂ ಕೂಡ ನಟಿ ನಯನ ಅವರನ್ನು ಈ ಸೀರಿಯಲ್ ಇಂಡಸ್ಟ್ರಿಯಿಂದಲೇ ಬ್ಯಾನ್ ಅನ್ನು ಮಾಡಿದ್ದಾರೆ ಎಂದು ನಮಗೆ ತಿಳಿದಿದೆ. ಇಷ್ಟೇ ಇದೆ ಇವತ್ತಿನ ವಿಡಿಯೋದಲ್ಲಿ ವೀಕ್ಷಕರೇ.